ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೋಡಿ ಹೂವು ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ. ಹಾಗೆ ಒಣಗಿರೋ ಹೂಗಳೇನಾದರೂ ಈ ರೀತಿ ಇದ್ದರೆ ಇದನ್ನು ತಕ್ಕೊಂಬಿಡಬೇಕು, ಇಲ್ಲಾಂದರೆ ನೋಡೋದಕ್ಕೂ ಅಷ್ಟು ಚೆನ್ನಾಗಿ ಅನಿಸಲ್ಲ. ಹೂವು ಅರಳಿದ ಹೂಗಳ ಜೊತೆಗೆ ಈ ಬಾಡಿದ ಹೂಗಳಿದ್ದರೆ ಚೆನ್ನಾಗಿರಲ್ಲ. ಇದನ್ನು ನಾನು ಇಲ್ಲೇ ಪಾಟಲ್ಲೇ ಹಾಕಿಬಿಡ್ತೀನಿ. ಹಾಕಿದ್ರೆ ಏನಾಗುತ್ತೆ, ಗೊಬ್ಬರನೂ ಆದಂಗೆ ಆಗುತ್ತೆ, ಅದಕ್ಕೋಸ್ಕರ. ಹಾಗೆ ನಿನ್ನೆ ನಿಮಗೆ ವಿಡಿಯೋ ಹಾಕಿದ್ದೆ, ಇದಿಷ್ಟು ಕ್ಲೀನ್ ಮಾಡಿದ್ದೀನಿ ಅಂತ. ಹಾಗೆ ಮತ್ತೆ ಸಂಜೆ ಒಂದು ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ ನಾನು. ಇಲ್ಲಿ ನೋಡಿ, ಇದಿಷ್ಟು ಇಲ್ಲೆಲ್ಲ ಭಾಳ ಗಲೀಜಾಗಿತ್ತು, ಇದನ್ನು ಕೂಡ ಕ್ಲೀನ್ ಮಾಡಿಕೊಂಡೆ. ಇವತ್ತು ನೀರು ಬಂದಿತ್ತು, ಎಲ್ಲ ತುಂಬಿಸ್ಬಿಟ್ಟು ಗಿಡಗಳಿಗೆಲ್ಲ ನೀರು ಹಾಕಿದ್ದೀನಿ. ಇವನ್ನೆಲ್ಲ ಮತ್ತೆ ಈಗ ಜೋಡಿಸಿ ಎತ್ತಿಟ್ಕೋಬೇಕು. ನಿನ್ನೆ ಕಸ ಬಳಿಬೇಕಾದ್ರೆ ಎಲ್ಲನೂ ಎತ್ತಿಟ್ಟಿದ್ದೆ ನಾನು. ನೋಡಿ, ಆದಷ್ಟು ಎಲ್ಲ ತೆಗ್ದಿದ್ದೀನಿ. ಇನ್ನು ಈ ನೀರಲ್ಲಿರುವಂಥ ಗಿಡಗಳದ್ದು ಒಂದು ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡ್ಕೋಬೇಕು. ಇದರಲ್ಲಿ ಈಗ ಬೀಜ ಎಲ್ಲ ಆಗಿರುತ್ತೆ ಫ್ರೆಂಡ್ಸ್ ಇದರಲ್ಲಿ ಆದಷ್ಟು. ಇದು ನೋಡಿ, ನೀರು ಹಾಕಿರಲಿಲ್ಲ, ಹಾಗಾಗಿ ಇದು ಒಣಗೋಗ್ಬಿಟ್ಟಿದೆ ಎಲ್ಲ. ನೀರಿದ್ದರೆ ಒಣಗಲ್ಲ ಇದು ಯಾವುದೂ. ಇದು ನೋಡಿ, ಇಲ್ಲೆಲ್ಲ ಬೀಜ ಇರುತ್ತೆ. ಲಾಸ್ಟ್ ಟೈಮ್ ತೋರಿಸಿದ್ದೆ ನಾನು ಇದ್ರ ಬೀಜ ನಿಮಗೆ. ಸಾಸಿವೆ ಕಾಳು ಥರ ಬ್ರೌನಲ್ಲಿರುತ್ತೆ, ಸಾಸಿವೆ ಕಾಳು ಸ್ವಲ್ಪ ಕಪ್ಪಗಿರುತ್ತೆ, ಇದ್ರ ಬೀಜ ಬ್ರೌನಲ್ಲಿರುತ್ತೆ. ಇದು ಯಾವುದು ಚೆನ್ನಾಗಿದೆಯಲ್ಲ ಅದನ್ನು ಅಷ್ಟು ಮಾತ್ರ ನಾನು ಎತ್ತಿಟ್ಕೊಂಡು ಒಣಗಿರೋದನ್ನು ತೆಗಿಬೇಕು. ಇದನ್ನು ನೆಕ್ಸ್ಟು ನಾಳೆ ಮಾಡ್ಕೋತೀನಿ ನಾನು. ಈ ಕಸ ಎಲ್ಲ ಬಳ್ಕೊಂಡು ಕ್ಲೀನ್ ಮಾಡಿದ್ದೀನಿ ಇವತ್ತು. ಹಾಗೇ ಇಲ್ಲೊಂದು ನೋಡಿ, ಮಲ್ಬೆರಿ ಕೆಂಪಗಾಗಿದೆ, ನಾಳೆಗೆ ಕಪ್ಪಾಗುತ್ತೆ ಇದು. ಹಾಗೆ ಇದರಲ್ಲಿ ಚಿಕ್ಕ ಚಿಕ್ಕದಾಗಿದ್ದಾವೆ, ಇದರಲ್ಲೂ ಇದೆ ನೋಡಿ, ಇಲ್ಲೂ ಕೂಡ ಇದೆ, ಹಾಗೆ ಇಲ್ಲೂ ಇದೆ. ಎಲ್ಲ ಇದರಲ್ಲೂ ಬರ್ತಾ ಇದೆ. ತುಂಬ ಚೆನ್ನಾಗಿ ಅನಿಸುತ್ತೆ ಈ ರೀತಿ ಮನೆಯಲ್ಲಿ ಬೆಳೆದು ಅದನ್ನು ತಿನ್ನೋದು ಒಂದು ಖುಷಿನೇ ಬೇರೆ. ನೋಡಿ, ಪಾಲಕ್ ಕೂಡ ಮತ್ತೆ ವಾಪಸ್ ತಕ್ಕೋಬೇಕು, ಆ ರೀತಿಯಾಗಿ ಬೆಳ್ಕೊಂಡಿದೆ. ಇಲ್ಲೂ ಕೂಡ ಎಲ್ಲ ಕ್ಲೀನ್ ಮಾಡಿದ್ದೀನಿ ನಾನು ಪೂರ್ತಿಯಾಗಿ, ಅದಿಷ್ಟು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇದು ಒಂದು ಮಣ್ಣು ಇದೆಯಲ್ಲ, ಇದನ್ನು ನಾನು ಈಗ ಎತ್ತಿಟ್ಕೋತಾ ಇದ್ದೀನಿ. ಇದನ್ನು ಏನು ಮಾಡಿದೆ ನಾನು, ಈ ಎರಡು ಬಕೆಟಲ್ಲಿ ತುಂಬಿ ಇಟ್ಟಿದ್ದೀನಿ, ಈ ಪುಟ್ಟಿನಲ್ಲಿ ಇಟ್ಟಿದ್ದೀನಿ. ಈಗ ಈ ಪಾಟನ್ನು ರೆಡಿ ಮಾಡ್ಕೋತಾ ಇದ್ದೀನಿ ನಾನು. ಇದರಲ್ಲಿ ಈ ಮಣ್ಣನ್ನು ತುಂಬಿಸಿ ಎತ್ತಿಟ್ಕೋತೀನಿ.
ಈ ಪಾಟು ಖಾಲಿ ಇದೆ, ಅಲ್ಲೊಂದಿದೆ ಖಾಲಿ, ಅದನ್ನು ಕೂಡ ನಾನು ಫಿಲ್ ಮಾಡ್ಕೋಬೇಕು. ನಿನ್ನೆ ಒಂದೆರಡು ಫಿಲ್ ಮಾಡಿದ್ದೀನಿ ನೋಡಿ. ಅದರಲ್ಲೂ ಕೂಡ ನಾನು ಕಿಚನ್ ವೇಸ್ಟು, ಗಾರ್ಡನ್ ವೇಸ್ಟು ಹಾಕ್ಬಿಟ್ಟು ಮಣ್ಣು ಹಾಕಿ ಮುಚ್ಚಿದ್ದೀನಿ. ಈಗ ಅದರಲ್ಲಿ ಏನಾದ್ರು ಬೀಜ ಹಾಕೋತೀನಿ. ಕೊತ್ತಂಬರಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಯಾವುದು ಸಾಧ್ಯ ಆಗುತ್ತಲ್ಲ ಅದನ್ನು ನಾನು ಹಾಕೋತೀನಿ. ಈಗ ಇದಿಷ್ಟು ಮಣ್ಣು ತೆಗೆದುಬಿಟ್ರೆ ಗಾರ್ಡನ್ ಪೂರ್ತಿಯಾಗಿ ಕ್ಲೀನ್ ಆದಂಗೆ ತುಂಬ ಖುಷಿ ಅನಿಸುತ್ತೆ. ತುಂಬ ದಿನ ಆಯಿತು ನನಗೆ ಕ್ಲೀನೆಲ್ಲ ಮಾಡ್ಕೊಳಕ್ಕೆ. ಹಾಗೆ ಇದರಲ್ಲಿ ನೋಡಿ ಬದನೆಕಾಯಿ ಬರೋಕ್ಕೆ ಶುರುವಾಗಿದೆ. ಈ ಗಿಡ ಹಾಕಿಬಿಟ್ಟು ತುಂಬ ದಿನ ಆಯಿತು, ಆದರೂ ಇದರಲ್ಲಿ ನೋಡಿ ಕಾಯಿ ಬರ್ತಾ ಇದೆ. ಆದರೆ ಏನಂದರೆ ಮಂಗ ಬಿಡಲ್ಲ. ಇಲ್ಲಿ ನೋಡಿ ಒಂದು ಕಾಯಿ ಇತ್ತು, ತಿಂದೋಗಿದೆ ಅದು ನೋಡಿ, ತಿಂದೋಗಿದೆ. ಹಾಗೆ ಇಲ್ಲಿ ತೊಂಡೆಕಾಯಿ ಬಳ್ಳಿ ಇತ್ತು, ಇಲ್ಲಿ ನೋಡಿ ಇಲ್ಲಿ ತೊಂಡೆಕಾಯಿ ಆಗ್ತಾ ಇದೆ. 1 2 3 ಈ ಥರ ಇದೆ. ಮೊನ್ನೆ ಕೂಡ ಒಂದು ಸ್ವಲ್ಪ ತೆಗ್ದಿದ್ದೆ, ನಿಮಗೆ ತೋರಿಸಿದ್ದೆ ಕೂಡ ನಾನು. ಹಾಗೆ ಇದು ಮಾವಿನಕಾಯಿ ಗಿಡದಲ್ಲಿ ಹೂಗಳು ಆಗ್ತಾ ಇದೆ. ನೋಡಬೇಕು ಇದರಲ್ಲಿ ಕಾಯಿ ಎಷ್ಟು ನಿಲ್ಲುತ್ತೆ ಅಂತ. ಫಸ್ಟ್ ಟೈಮ್ ಕಾಯಿ ಬಿಡ್ತಾ ಇರೋದು, ನೋಡೋಣ ಇದರಲ್ಲಿ ಎಷ್ಟು ಕಾಯಿ ಬರುತ್ತೆ ಅಂತ. ನೋಡಿ ಎಲ್ಲದರಲ್ಲೂ ಹೂ ಬಂದಿದೆ. ಒಂದು ಅಥವಾ ಎರಡು ಕಾಯಿ ಬಂದರೂ ತುಂಬಾ ಖುಷಿಯಾಗುತ್ತೆ ನನಗೆ. ಆದರೆ ಏನಂದರೆ ಮಂಗ ಬಿಡಬೇಕಷ್ಟೆ, ನಾನು ಅದನ್ನೇ ಕಾಯಬೇಕಷ್ಟೇ ಇದರಲ್ಲಿ. ಇದಕ್ಕೆ ನಾನು ಕಿಚನ್ ವೇಸ್ಟ್ ಎಲ್ಲ ಹಾಕಿದ್ದೀನಿ ಮೊನ್ನೆ. ಮತ್ತೆ ಆದಷ್ಟು ಇದಕ್ಕೆ ಗೊಬ್ಬರ ಚೆನ್ನಾಗಿ ಕೊಡಬೇಕು ಈಗ, ಯಾಕಂದರೆ ಈ ಹೂವು ಕಾಯಿ ಬರ್ತಾ ಇರಬೇಕಾದ್ರೆ ನಾವು ಆದಷ್ಟು ಅದಕ್ಕೆ ಫೀಡ್ ಚೆನ್ನಾಗಿ ಮಾಡಬೇಕು. ಹಾಗೆ ಈ ವಾಟರ್ ಪ್ಲ್ಯಾಂಟ್ಸ್ ಕೂಡ ಕ್ಲೀನ್ ಮಾಡ್ಕೋಬೇಕು. ಇನ್ನು ಸೀಸನ್ ಸ್ಟಾರ್ಟ್ ಆಗುತ್ತೆ, ಹೂಗಳು ಕೂಡ ಅಷ್ಟೇ ತುಂಬ ಬರೋಕ್ಕೆ ಶುರುವಾಗುತ್ತೆ. ಇದನ್ನು ಕೂಡ ಕ್ಲೀನ್ ಮಾಡ್ಕೋಬೇಕು. ಈ ಪುಟಿನಲ್ಲಿರುವಂಥದ್ದು ಸೊಪ್ಪೆಲ್ಲ ತಕ್ಕೋಬೇಕು, ಅದನ್ನು ಕೂಡ ತಕ್ಕೋತೀನಿ ನಾನು. ಹಾಗೆ ಇದರಲ್ಲಿ ಒಂದು ಎಲೆನ ಹಾಕಿದ್ದೆ ನಾನು, ನೋಡಬೇಕು ಇನ್ಮೇಲೆ ಅದು ಚಿಗುರೊಡೆದು ಬರುತ್ತೆ. ಅದರಲ್ಲೊಂದು ಹಾಕಿದ್ದೆ, ಅದನ್ನು ಕೂಡ ನೋಡ್ಕೋಬೇಕು. ಹಾಗೆ ಕೆಲವೊಬ್ಬರೆಲ್ಲ ಕೇಳ್ತಾಯಿದ್ರು ನಂದು ಯೂಟ್ಯೂಬ್ ಮಾನಿಟೈಸ್ ಆಯಿತಾ ಅಂತ. ಇಲ್ಲ ಫ್ರೆಂಡ್ಸ್, ನನಗೆ ಯೂಟ್ಯೂಬ್ ಚಾನಲ್ ಮಾನಿಟೈಸ್ ಆಗಿಲ್ಲ. ಯಾಕೆಂದರೆ ನಾನು ಕಂಟಿನ್ಯೂಯಸ್ ಆಗಿ ವಿಡಿಯೋ ಹಾಕ್ತಾ ಇಲ್ಲ. ಏನಾಗುತ್ತೆ, ವ್ಯೂಸ್ ಚೆನ್ನಾಗಿ ಬರುತ್ತೆ. ಕೆಲವೊಂದು ಟೈಮ್ ಏನು ಮಾಡಿಬಿಡ್ತೀನಿ, ಗ್ಯಾಪ್ ಮಾಡ್ಕೊತೀನಿ ನಾನು. ಒಂದೊಂದು ತಿಂಗಳು, ಎರಡೆರಡು ತಿಂಗಳು ಆ ರೀತಿಯಾಗಿ ಗ್ಯಾಪ್ ಮಾಡಬಾರ್ದು. ಮಾಡಿದ್ರೆ ಏನಂದರೆ ವಾಚ್ ಅವರ್ ಕಂಪ್ಲೀಟ್ ಆಗಲ್ಲ. ವಾಚ್ ಅವರ್ ಕಂಪ್ಲೀಟ್ ಆಗಲಿಲ್ಲ ಅಂದರೆ ಮಾನಿಟೈಸ್ ಆಗಲ್ಲ. ನನಗೆ ಮಾನಿಟೈಸ್ ಕೂಡ ಆಗಿಲ್ಲ, ದುಡ್ಡು ಬರ್ತಾ ಇಲ್ಲ. ಸಾಕಷ್ಟು ಸರಿ ಕೇಳ್ತೀರಾ, ಆಗ್ತಿಲ್ಲ ನನಗೆ. ಆದರೂ ಕೂಡ ನಾನು ವಿಡಿಯೋ ಹಾಕ್ತಾಯಿದ್ದೀನಿ, ತುಂಬ ವರ್ಷದಿಂದ ಹಾಕ್ತಾಯಿದ್ದೀನಿ ವಿಡಿಯೋನ. ನಾನು ಫಸ್ಟ್ ಹಾಬಿ ಅಂತ ಸ್ಟಾರ್ಟ್ ಮಾಡಿರೋದು ಈ ಯೂಟ್ಯೂಬನ್ನು. ಅದೊಂದು ರೀತಿ ರೂಢಿ ಆಗಿಬಿಟ್ಟಿದೆ ಈಗ ವಿಡಿಯೋ ಹಾಕೋದು. ಮಾನಿಟೈಸ್ ಮಾಡ್ಕೋಬೇಕು ಈ ವರ್ಷ ಅಂತ ಇದೆ ನನಗೆ, ನೋಡೋಣ, ಸಾಧ್ಯ ಆದರೆ ಮಾನಿಟೈಸ್ ಆಗಲಿ. ಆದರೆ ಏನಂದರೆ ಯೂಟ್ಯೂಬಲ್ಲಿ ನೀವು ವಿಡಿಯೋ ಹಾಕ್ತಿದ್ದೀರಾ, ನೀವು ದುಡ್ಡು ಮಾಡಬೇಕು ಅಂತ ಅನ್ನೋದಾದರೆ ನನ್ನ ಸಜೆಷನ್ ಏನಂದರೆ ನೀವು ಕಂಟಿನ್ಯೂಯಸ್ ಆಗಿ ನೀವು ವಿಡಿಯೋಗಳನ್ನು ಹಾಕಬೇಕು, ಬಿಡಬಾರ್ದು. ನನಗೆ ಸಮಸ್ಯೆ ಆಗೋದ್ರಿಂದ ನಾನು ಹಾಕಲ್ಲ ಹೆಚ್ಚಾಗಿ. ಒಂದೊಂದು ಸಾರಿ ಹಾಕ್ತೀನಿ, ಒಂದೊಂದು ಸಾರಿ ಹಾಕಲ್ಲ. ಈಗ ಸದ್ಯಕ್ಕೆ ನಾನು ಕಂಟಿನ್ಯೂಯಸ್ ಹಾಕಿದ್ದೀನಿ, ಹೀಗಾಗಿ ವಾಚ್ ಅವರ್ ಮತ್ತೆ ಅಪ್ ಆಗಿದೆ. ವಾಚ್ ಅವರ್ ಏನಂದರೆ ನಾವೊಂದು ವಾರ ಬಿಟ್ಬಿಟ್ರೆ ಡೌನ್ ಆಗ್ತಾ ಬರುತ್ತೆ ಹೊರತು ಏರಲ್ಲ, ಆ ಥರ ಆಗುತ್ತೆ. ನೀವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ರಿ ಅಂತ ಇಟ್ಕೊಳ್ಳಿ, ಆವಾಗಲೇ ನೀವೇನು ಮಾಡಬೇಕು, ಕಂಟಿನ್ಯೂಯಸ್ ಆಗಿ ನೀವು ವಿಡಿಯೋಗಳನ್ನು ಹಾಕ್ತಾ ಹೋಗಿ. ನೀವು ಬಿಟ್ಟರೆ ಅದು ವಾಚ್ ಅವರ್ ಕಡಿಮೆ ಆಗುತ್ತೆ, ಆವಾಗ ನಿಮಗೆ ಮಾನಿಟೈಸ್ ಆಗಲ್ಲ. ನೀವು ಕಂಟಿನ್ಯೂ ಆಗಿ ಹಾಕಿ ಒಂದು ಸಾರಿ ನೀವು ಮಾನಿಟೈಸ್ ಆಗಿಬಿಟ್ರೆ ಆಮೇಲೆ ನೀವು ಸ್ವಲ್ಪ ಡಿಸ್ಕಂಟಿನ್ಯೂ ಮಾಡಿದ್ರೂ ತೊಂದರೆ ಆಗಲ್ಲ. ಯಾಕಂದರೆ ಫಸ್ಟ್ ಮಾನಿಟೈಸೇಷನ್ ಆಗೋದು ತುಂಬಾ ಇಂಪಾರ್ಟೆಂಟು. ಈಗ ನನಗದು ಗೊತ್ತಾಗಿದೆ, ಬಟ್ ನನಗೆ ಈಗ ವಿಡಿಯೋ ಹಾಕೋಕ್ಕಾಗ್ತಿಲ್ಲ. ನೀವು ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅನ್ನೋರು ಕಂಟಿನ್ಯೂಯಸ್ ಆಗಿ ವಿಡಿಯೋಗಳನ್ನು ಹಾಕಿ, ಚೆನ್ನಾಗಿರೋ ವಿಡಿಯೋಗಳನ್ನು ನೀವು ಹಾಕ್ಕೊಳ್ಳಿ. ವಾಚ್ ಅವರ್ ಕೂಡ ಜಾಸ್ತಿ ಆಗುತ್ತೆ. ಡಿಸ್ಕಂಟಿನ್ಯೂ ಮಾಡೋಕ್ಕೆ ಹೋಗಬೇಡಿ. ನನಗಂತೂ ಇಲ್ಲಿ ತನಕ ನಂದು ಮಾನಿಟೈಸೇಷನ್ ಆಗಿಲ್ಲ, ಯಾವುದೇ ಥರ ದುಡ್ಡು ಕೂಡ ಬರಲ್ಲ ನನಗೆ. ಆದರೆ ಈ ವರ್ಷ ನಾನು ಮಾನಿಟೈಸ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದಕ್ಕೆ ನಿಮ್ಮ ಸಪೋರ್ಟ್ ಬೇಕು ನನಗೆ. ನೋಡಿ, ಹೂ ಮಾತ್ರ ತುಂಬ ಆಗಿದ್ದಾವೆ ನಿಂಬೆ ಗಿಡದಲ್ಲಿ, ಕಾಯಿ ಕೂಡ ಜಾಸ್ತಿ ಇದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you friends.